Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2024 ಮಾರ್ಚ್ 30ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್. ಪ್ರತಿದಿನ ಬೆಳಿಗ್ಗೆ 9 ಗಂಟೆಗೆ join 2 learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕ್ ಅನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು 2024 ಹಾಗೂ 2023ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join 2 learn ಆಪ್ನಲ್ಲಿ ಹಾಗೂ join 2 learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ ಅನ್ನ ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ನರೇಗಾ ಯೋಜನೆ ಅಡಿಯಲ್ಲಿ ಪ್ರಸ್ತುತ ಕರ್ನಾಟಕದಲ್ಲಿ ಪ್ರತಿದಿನ ಎಷ್ಟು ಕೂಲಿಯನ್ನ ನಿಗದಿಪಡಿಸಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು 316 ರೂಪಾಯಿ, 349 ರೂಪಾಯಿ, 374 ರೂಪಾಯಿ, 234 ರೂಪಾಯಿ. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ರೀಸೆಂಟ್ ಆಗಿ ಕೇಂದ್ರ ಸರ್ಕಾರ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ, ಅದು ನರೇಗಾ ಯೋಜನೆ ಅಂತ ಕೂಡ ನಾವು ಕರಿತೀವಿ. ಈ ನರೇಗಾ ಯೋಜನೆ ಅಡಿಯಲ್ಲಿ ಪ್ರತಿದಿನ ಕೊಡುವಂತಹ ಕೂಲಿಯ ದರವನ್ನ ಪರಿಷ್ಕರಣೆ ಮಾಡಿದೆ, ಅಂದ್ರೆ ರಿವೈಸ್ ಮಾಡಿದೆ. ಸೊ ಪರಿಷ್ಕರಣೆ ಆದ್ಮೇಲೆ ಇವಾಗ ವಿವಿಧ ರಾಜ್ಯಗಳಿಗೆ ಏನು ಕೂಲಿಯ ದರ ಏನಿದೆ, ಪ್ರತಿದಿನ ಕೊಡುವಂತಹ ಕೂಲಿ ಅಥವಾ ಸಂಬಳ ಏನಿದೆ, ಇದರಲ್ಲಿ 4% ರಿಂದ 10% ವರೆಗೆ ಏರಿಕೆ ಆಗಿರುತ್ತೆ. ಸೊ ಕರ್ನಾಟಕದಲ್ಲಿ ಈ ಮೊದಲು ಪ್ರತಿದಿನ ನರೇಗಾ ಯೋಜನೆ ಅಡಿಯಲ್ಲಿ ಕೂಲಿಯನ್ನ 316 ರೂಪಾಯಿ ನಿಗದಿಯಾಗಿತ್ತು, 316 ರೂಪಾಯಿಯನ್ನ ಕೊಡ್ತಾ ಇದ್ರು. ಸೊ ಇವಾಗ ಪರಿಷ್ಕರಣೆ ಆದ್ಮೇಲೆ ಕರ್ನಾಟಕದಲ್ಲಿ ಈ ಕೂಲಿ ಏನಿದೆ, ಸಂಬಳ ಏನಿದೆ, ಅದು 349 ರೂಪಾಯಿ ಆಗಿರುತ್ತೆ. ಸೊ ನಿಮ್ಮ PDO exam ನಲ್ಲಿ ಡೈರೆಕ್ಟ್ ಆಗಿ ಪ್ರಶ್ನೆಯನ್ನ ಕೇಳ್ತಾರೆ, ಪ್ರಸ್ತುತ ಕರ್ನಾಟಕದಲ್ಲಿ ನರೇಗಾ ಯೋಜನೆ ಅಡಿಯಲ್ಲಿ ಪ್ರತಿದಿನ ಎಷ್ಟು ಕೂಲಿಯನ್ನ ಕೊಡ್ತಾ ಇದ್ದಾರೆ? ಸೊ 349 ರೂಪಾಯಿಗಳಷ್ಟು ಕೂಲಿಯನ್ನ ಕೊಡ್ತಾ ಇದ್ದಾರೆ. ಸೊ ಈ ನರೇಗಾ ಯೋಜನೆ ಅಡಿಯಲ್ಲಿ ಇಡೀ ದೇಶದಲ್ಲಿ, ಇಡೀ ಭಾರತದಲ್ಲಿ ಅತಿ ಹೆಚ್ಚು ಕೂಲಿಯನ್ನ ಕೊಡುವಂತಹ ರಾಜ್ಯ ಯಾವುದು? ಅದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಹರಿಯಾಣ ಕೊಡುತ್ತೆ ಅತಿ ಹೆಚ್ಚು ಒಂದು ಕೂಲಿಯನ್ನ, ಸಂಬಳವನ್ನ ನರೇಗಾ ಯೋಜನೆ ಅಡಿಯಲ್ಲಿ ಕಾರ್ಮಿಕರಿಗೆ ಹರಿಯಾಣ ರಾಜ್ಯ ಕೊಡುತ್ತೆ. ಎಷ್ಟು ಕೊಡುತ್ತೆ? 374 ರೂಪಾಯಿ ಕೊಡುತ್ತೆ. ಇನ್ನು ಅತಿ ಕಡಿಮೆ ಯಾವ ರಾಜ್ಯ ಕೊಡ್ತಾ ಇದೆ? ಅರುಣಾಚಲ ಪ್ರದೇಶ ಮತ್ತು ನಾಗಾಲ್ಯಾಂಡ್ ನಲ್ಲಿ ಅತಿ ಕಡಿಮೆ ಒಂದು ಕೂಲಿಯನ್ನ ಈ ನರೇಗಾ ಯೋಜನೆ ಅಡಿಯಲ್ಲಿ ಕೊಡಲಾಗ್ತಾ ಇದೆ. ಎಷ್ಟು ಕೊಡ್ತಾ ಇದ್ದಾರೆ? 234 ರೂಪಾಯಿಗಳಷ್ಟು ಕೂಲಿಯನ್ನ ಅರುಣಾಚಲ ಪ್ರದೇಶ ಮತ್ತು ನಾಗಾಲ್ಯಾಂಡ್ ನಲ್ಲಿ ಕೊಡ್ತಾ ಇದ್ದಾರೆ.
ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ, ಕೂಸಿನ ಮನೆ. ಈ ನರೇಗಾ ಯೋಜನೆಗೆ ಸಂಬಂಧಪಟ್ಟಂತಹ ಕರ್ನಾಟಕ ಸರ್ಕಾರದ ಒಂದು ಕನಸಿನ ಯೋಜನೆ ಆಗುತ್ತೆ ಕೂಸಿನ ಮನೆ. ಕೂಸಿನ ಮನೆಯ ಉದ್ದೇಶ ಏನು? ಬಹಳ ಇಂಪಾರ್ಟೆಂಟ್ ಆಗುತ್ತೆ, ನಿಮ್ಮ PDO exam ನಲ್ಲಿ ಕೇಳ್ತಾರೆ. ಕೂಸಿನ ಮನೆ ಅಂತಂದ್ರೆ ಇದರ ಉದ್ದೇಶ ಇಷ್ಟೇ. ಈ ನರೇಗಾ ಯೋಜನೆ ಅಡಿಯಲ್ಲಿ ಕೆಲಸಕ್ಕೆ ಬರುವಂತಹ ಮಹಿಳಾ ಕಾರ್ಮಿಕರು ತಮ್ಮ ಜೊತೆ ತಮ್ಮ ಮಕ್ಕಳನ್ನ ಕರ್ಕೊಂಡ್ಬರ್ತಾರೆ, ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಡ್ಬರ್ತಾರೆ. ಈ ಮಕ್ಕಳ ಆರೈಕೆಗಾಗಿ ಕರ್ನಾಟಕ ಸರ್ಕಾರ ಏನ್ ಮಾಡಿದೆ, ಕೂಸಿನ ಮನೆ ಅನ್ನುವಂತಹ ಶಿಶುಪಾಲನಾ ಕೇಂದ್ರಗಳನ್ನ ಸುಮಾರು 4000 ಕೂಸಿನ ಮನೆ ಅನ್ನುವಂತಹ ಶಿಶುಪಾಲನಾ ಕೇಂದ್ರಗಳನ್ನ ಓಪನ್ ಮಾಡಿದೆ. ಈ ಯೋಜನೆಯ ಉದ್ದೇಶ ಇಷ್ಟೇ. ನರೇಗಾ ಯೋಜನೆ ಅಡಿಯಲ್ಲಿ ಕೆಲಸಕ್ಕೆ ಬರುವಂತಹ ಮಹಿಳಾ ಕಾರ್ಮಿಕರ ಮಕ್ಕಳ ಆರೈಕೆಗೆ ಈ ಕೂಸಿನ ಮನೆ ಅನ್ನುವಂತಹ ಯೋಜನೆಯನ್ನ ಕರ್ನಾಟಕ ಸರ್ಕಾರ ಆರಂಭ ಮಾಡಿರುತ್ತೆ. ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ ಏನು ಅಂತಂದ್ರೆ, ಸೊ ಈ ನರೇಗಾ ಯೋಜನೆ ಅಡಿಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ವಾರ್ಷಿಕವಾಗಿ ಒಂದು ವರ್ಷದಲ್ಲಿ 100 ದಿನಗಳಷ್ಟು ಕೆಲಸವನ್ನ ಕೊಡ್ತಾರೆ. 100 ದಿನದ ಅವಧಿಗೆ ಕೆಲಸವನ್ನ ಕೊಡ್ತಾರೆ. ಸೊ ಈ 100 ದಿನ ಏನಿದೆ ಇದನ್ನ 150 ದಿನಕ್ಕೆ ಎಕ್ಸ್ಟೆಂಡ್ ಮಾಡಬಹುದು. ಯಾವಾಗ ಅಂತಂದ್ರೆ ಬರ ಪರಿಸ್ಥಿತಿ ಸಮಯದಲ್ಲಿ. ಇವಾಗ ಆಲ್ರೆಡಿ ಕರ್ನಾಟಕದಲ್ಲೂ ಕೂಡ ಹಲವಾರು ತಾಲೂಕುಗಳಲ್ಲಿ ಸುಮಾರು 223 ತಾಲೂಕುಗಳಲ್ಲಿ ಬರ ಪರಿಸ್ಥಿತಿಯನ್ನ ನಾವು ನೋಡ್ತಾ ಇದ್ದೀವಿ. ಸೊ ಬರ ಪರಿಸ್ಥಿತಿ ಸಂದರ್ಭದಲ್ಲಿ ಅವಾಗೇನಾಗುತ್ತೆ, ಬರ ಪರಿಸ್ಥಿತಿ ಬಂತು ಅಂತಂದ್ರೆ ಅಗ್ರಿಕಲ್ಚರ್ ನಲ್ಲಿ ಇನ್ಕಮ್ ಕಮ್ಮಿ ಇರುತ್ತೆ. ಅವಾಗ ಏನ್ ಮಾಡ್ಬೇಕು, ಲೇಬರ್ಸ್ ಅಥವಾ ಕಾರ್ಮಿಕರು ಏನ್ ಮಾಡ್ಬೇಕಾಗತ್ತೆ, ಸೊ ಅವ್ರಿಗೆ ಸಂಬಳ ಸಿಗೋದಿಲ್ಲ. ಅಂತ ಸಮಯದಲ್ಲಿ ನರೇಗಾ ಯೋಜನೆ ಅಡಿಯಲ್ಲಿ ಕೌಶಲ್ಯ ರಹಿತ ಕೆಲಸವನ್ನ ಅವ್ರಿಗೆ ಕೊಡ್ತಾರೆ. ಸೊ ಆ ದಿನಗಳನ್ನ 150 ದಿನಕ್ಕೆ ಎಕ್ಸ್ಟೆಂಡ್ ಮಾಡಬಹುದು. ಯಾವಾಗ? ಬರ ಪರಿಸ್ಥಿತಿ ಸಂದರ್ಭದಲ್ಲಿ. ಆದ್ರೆ ಅದನ್ನ ಎಕ್ಸ್ಟೆಂಡ್ ಮಾಡುವಂತಹ ಅಧಿಕಾರ ಇರೋದು ಕೇಂದ್ರ ಸರ್ಕಾರಕ್ಕೆ. ಸೊ ಇಲ್ಲಿ ಪಾಯಿಂಟ್ ಏನ್ ಇಂಪಾರ್ಟೆಂಟ್ ಅಂತಂದ್ರೆ, ಬರ ಪರಿಸ್ಥಿತಿ ಸಂದರ್ಭದಲ್ಲಿ ನರೇಗಾ ಯೋಜನೆ ಅಡಿಯಲ್ಲಿ ವಾರ್ಷಿಕವಾಗಿ ಕೆಲಸದ ದಿನಗಳೇನಿದೆ 100 ದಿನ ಇದ್ದಿದ್ದನ್ನ 150 ದಿನಕ್ಕೆ ಎಕ್ಸ್ಟೆಂಡ್ ಮಾಡಬಹುದು. ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ, ತಮಗೆ ಗೊತ್ತಿರಬೇಕು. ಮುಂದಿನ ಪ್ರಶ್ನೆ, ವಿಶ್ವದ ಅತಿದೊಡ್ಡ ತಾಮ್ರ ಉತ್ಪಾದನಾ ಘಟಕ ಯಾವ ರಾಜ್ಯದಲ್ಲಿ ಕಾರ್ಯಾರಂಭ ಮಾಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು ರಾಜಸ್ಥಾನ್, ಗುಜರಾತ್, ಕರ್ನಾಟಕ, ತಮಿಳುನಾಡು. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ರೀಸೆಂಟ್ ಆಗಿ ಗುಜರಾತ್ನಲ್ಲಿ ವಿಶ್ವದ ಅತಿದೊಡ್ಡ ತಾಮ್ರ ಉತ್ಪಾದನಾ ಘಟಕವನ್ನ ಆರಂಭ ಮಾಡಿರ್ತಾರೆ. ಅದಾನಿ ಸಮೂಹದ ಒಡೆತನಕ್ಕೆ ಸೇರಿದಂತಹ ವಿಶ್ವದ ಅತಿದೊಡ್ಡ ತಾಮ್ರ ಉತ್ಪಾದನಾ ಘಟಕ ಏನಿದೆ ಅದರ ಮೊದಲ ಹಂತ ಗುಜರಾತ್ನ ಮುಂದ್ರಾದಲ್ಲಿ ಕಾರ್ಯಾರಂಭವನ್ನ ಮಾಡಿರುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾವ ರಾಜ್ಯದಲ್ಲಿದೆ ಅಂತ ಕೇಳ್ತಾರೆ, ಗುಜರಾತ್ನಲ್ಲಿದೆ. ಆಯ್ಕೆ 2 ಸರಿಯಾದ ಉತ್ತರ ಆಗುತ್ತೆ. ಗುಜರಾತ್ ಇನ್ನೊಂದು ಕಾರಣಕ್ಕಾಗಿ ಸುದ್ದಿಯಲ್ಲಿದೆ. ಅದು ಏನು ಅಂತಂದ್ರೆ ಗುಜರಾತ್ನ ಸಾನಂದ್ ಮತ್ತು ಧೋಲೇರಾ, ಗುಜರಾತ್ನ ಈ ಎರಡು ಪ್ಲೇಸಸ್ಗಳಲ್ಲಿ ಒಂದು ಸಾನಂದ್, ಎರಡನೇದಾಗಿ ಧೋಲೇರಾ. ಸೊ ಎರಡು ಪ್ಲೇಸಸ್ ನಲ್ಲಿ ಸೆಮಿ ಕಂಡಕ್ಟರ್ ಘಟಕಗಳನ್ನ, ಸೆಮಿ ಕಂಡಕ್ಟರ್ ಚಿಪ್ಗಳನ್ನ ಉತ್ಪಾದನೆ ಮಾಡುವಂತಹ ಘಟಕಗಳನ್ನ ಆರಂಭ ಆಗಿರುತ್ತೆ ರೀಸೆಂಟ್ ಆಗಿ. ಸೊ ಟೋಟಲ್ ಆಗಿ 3 ಘಟಕ ಬರುತ್ತೆ. ಅದರಲ್ಲಿ 2 ಗುಜರಾತ್ ನಲ್ಲಿ ಬಂದ್ರೆ ಇನ್ನೊಂದು ಏನ್ ಬರುತ್ತೆ, ಅದು ಅಸ್ಸಾಂನಲ್ಲಿ ಬರುತ್ತೆ. ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ತಮಗೆ ಗೊತ್ತಿರಬೇಕು. ಮುಂದಿನ ಪ್ರಶ್ನೆ, ತೇಜಸ್ MK-1A ಲಘು ಯುದ್ಧ ವಿಮಾನವನ್ನ ಯಾವ ದೇಶ ಅಭಿವೃದ್ಧಿಪಡಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಭಾರತ, ಅಮೆರಿಕ, ರಷ್ಯಾ, ಫ್ರಾನ್ಸ್. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ರೀಸೆಂಟ್ ಆಗಿ ಭಾರತ ತೇಜಸ್ MK-1A ಸರಣಿಯ ಲಘು ಯುದ್ಧ ವಿಮಾನ LA5033 ಅನ್ನುವಂತಹ ಲಘು ಯುದ್ಧ ವಿಮಾನವನ್ನ ಯಶಸ್ವಿಯಾಗಿ ಅದರ ಹಾರಾಟವನ್ನ ಪೂರ್ಣಗೊಳಿಸಿರುತ್ತೆ. ಇಲ್ಲಿ exam point of view important ಏನು ಅಂತಂದ್ರೆ, ಈ ಲಘು ಯುದ್ಧ ವಿಮಾನವನ್ನ ಯಾರು ಡೆವಲಪ್ಮೆಂಟ್ ಮಾಡಿದ್ದಾರೆ? So HAL, Hindustan Aeronautics Limited ಏನಿದೆ ಇದನ್ನ ಡೆವಲಪ್ಮೆಂಟ್ ಮಾಡಿರುತ್ತೆ. ಸೊ ರೀಸೆಂಟ್ ಆಗಿ ಇನ್ನೊಂದು ವಿಮಾನ ಸುದ್ದಿಯಲ್ಲಿದೆ, ಯಾವುದು ಅಂದ್ರೆ ಪುಷ್ಪಕ್ ವಿಮಾನ. ಸೊ ಪುಷ್ಪಕ್ ವಿಮಾನವನ್ನ ಇಸ್ರೋ ಡೆವಲಪ್ಮೆಂಟ್ ಮಾಡಿರುತ್ತೆ. ಸೊ ಇದರ ಉದ್ದೇಶ ಏನು ಅಂತಂದ್ರೆ, ಇದೊಂದು ರೀಯೂಸಬಲ್ ಲಾಂಚಿಂಗ್ ವೆಹಿಕಲ್ ಆಗುತ್ತೆ. ಅಂದ್ರೆ ಈ ಉಪಗ್ರಹಗಳನ್ನ ಉಡಾವಣೆ ಮಾಡುವಾಗ ಅದನ್ನ ಪುನರ್ಬಳಕೆ ಮಾಡೋಕೆ, ಒಂದು ಲಾಂಚಿಂಗ್ ವೆಹಿಕಲ್ಗಳನ್ನ ಮಲ್ಟಿಪಲ್ ಟೈಮ್ಸ್ ಯೂಸ್ ಮಾಡೋಕೆ ಈ ರೀಯೂಸಬಲ್ ಲಾಂಚಿಂಗ್ ವೆಹಿಕಲ್ ಪುಷ್ಪಕ್ ವಿಮಾನ ಅಂತ ಕರಿತೀವಿ. ಈ ಪುಷ್ಪಕ್ ಅನ್ನ ರೀಯೂಸಬಲ್ ಲಾಂಚಿಂಗ್ ವೆಹಿಕಲ್ ಆಗಿರುತ್ತೆ. ಇದನ್ನ ಇಸ್ರೋ ಡೆವಲಪ್ಮೆಂಟ್ ಮಾಡಿರುತ್ತೆ. ಮುಂದಿನ ಪ್ರಶ್ನೆ, ರಿಲಯನ್ಸ್ ಇಂಡಸ್ಟ್ರೀಸ್ ಮುಖ್ಯಸ್ಥ ಮುಖೇಶ್ ಅಂಬಾನಿಯವರು ಇತ್ತೀಚೆಗೆ ಯಾವ ಕಂಪನಿಯ ಷೇರುಗಳನ್ನ ಖರೀದಿಸಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಫೇಸ್ಬುಕ್, ಗೂಗಲ್, ಮೈಕ್ರೋಸಾಫ್ಟ್, ಅದಾನಿ ಸಮೂಹ. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ರೀಸೆಂಟ್ ಆಗಿ ರಿಲಯನ್ಸ್ ಇಂಡಸ್ಟ್ರೀಸ್ನ ಮುಖ್ಯಸ್ಥರಾದಂತಹ ಮುಖೇಶ್ ಅಂಬಾನಿಯವರು ಗೌತಮ್ ಅದಾನಿಯವರ ಸಮೂಹಕ್ಕೆ ಸೇರಿದಂತಹ ಮಧ್ಯಪ್ರದೇಶದ ಮಹಾನ್ ಎನರ್ಜಿ ಲಿಮಿಟೆಡ್ನಲ್ಲಿ 26% ಷೇರುಗಳನ್ನ ಖರೀದಿ ಮಾಡಿರ್ತಾರೆ. ಸೊ ಈ ಷೇರುಗಳ ಒಟ್ಟು ಮೌಲ್ಯ ಎಷ್ಟು ಅಂದ್ರೆ 50 ಕೋಟಿ ರೂಪಾಯಿ. 50 ಕೋಟಿ ರೂಪಾಯಿಗಳ ಷೇರಿನ ಒಟ್ಟು ಮೌಲ್ಯದ ಈ ಒಂದು ಷೇರುಗಳನ್ನ ಮುಖೇಶ್ ಅಂಬಾನಿಯವರು ಖರೀದಿ ಮಾಡಿರ್ತಾರೆ. ಸೊ ರಿಲಯನ್ಸ್ ಇಂಡಸ್ಟ್ರೀಸ್ ಇನ್ನೊಂದು ಕಾರಣಕ್ಕಾಗಿ ಸುದ್ದಿಯಲ್ಲಿದೆ, ಒಂದು ವನತಾರ ಅನ್ನುವಂತಹ ಯೋಜನೆನ ಸ್ಟಾರ್ಟ್ ಮಾಡುತ್ತೆ. ಸೊ ಏನು ಈ ಯೋಜನೆಯ ಉದ್ದೇಶ ಅಂತಂದ್ರೆ, ಇದು ಗಾಯಗೊಂಡಿರುವಂತಹ ಮತ್ತು ಅಳಿವಿನ ಅಂಚಿನಲ್ಲಿರುವಂತಹ ಪ್ರಾಣಿಗಳನ್ನ ರಕ್ಷಣೆ ಮಾಡೋದು ಈ ಯೋಜನೆಯ ಉದ್ದೇಶ ಆಗುತ್ತೆ. ವಂತಾರ ಅನ್ನುವುದು ಈ ಯೋಜನೆಯ ಉದ್ದೇಶ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ವಂತಾರ ಸ್ಕೀಮ್ ಎದಕ್ಕೆ ಇಂಪಾರ್ಟೆನ್ಸ್ ಅನ್ನ ಪಡ್ಕೊಳ್ಳುತ್ತೆ ಅಂತ. ಹಾಗೆ ನೀತಾ ಅಂಬಾನಿಯವರು ಒಂದು ಕಾರಣಕ್ಕಾಗಿ ಸುದ್ದಿಯಲ್ಲಿ ಬರ್ತಾರೆ. ಅದು ಏನು ಅಂದ್ರೆ, ಅವರಿಗೆ ಒಂದು ಅವಾರ್ಡ್ ಬರುತ್ತೆ, Miss World Foundation Humanitarian Award. Miss World Foundation ಕೊಡುವಂತಹ ಹ್ಯುಮ್ಯಾನಿಟೇರಿಯನ್ ಅವಾರ್ಡ್ ಅನ್ನ ಸೊ ನೀತಾ ಅಂಬಾನಿ ಅವರಿಗೆ ರೀಸೆಂಟ್ ಆಗಿ ಕೊಟ್ಟಿರ್ತಾರೆ.
ಮುಂದಿನ ಪ್ರಶ್ನೆ, ಸ್ಕೈ ರೂಟ್ ಏರೋಸ್ಪೇಸ್ ಯಾವ ದೇಶದ ಖಾಸಗಿ ಬಾಹ್ಯಾಕಾಶ ಉದ್ಯಮದ ಸಂಸ್ಥೆಯಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಅಮೆರಿಕ, ಭಾರತ, ನ್ಯೂಜಿಲೆಂಡ್, ಫ್ರಾನ್ಸ್. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಸ್ಕೈ ರೂಟ್ ಅನ್ನೋದು ಭಾರತದ ಮೊದಲ ಖಾಸಗಿ ಬಾಹ್ಯಾಕಾಶ ಉದ್ಯಮದ ಸಂಸ್ಥೆ ಆಗುತ್ತೆ. ಎಕ್ಸಾಮ್ನಲ್ಲಿ ಡೈರೆಕ್ಟ್ ಆಗಿ ಕೇಳ್ತಾರೆ, ಭಾರತದ ಮೊದಲ ಖಾಸಗಿ ಬಾಹ್ಯಾಕಾಶ ಸಂಸ್ಥೆ ಯಾವುದು ಅಂತ. ಸ್ಕೈ ರೂಟ್ ಅನ್ನೋದು ಸಂಸ್ಥೆ ಆಗುತ್ತೆ, ಖಾಸಗಿ ಬಾಹ್ಯಾಕಾಶ ಸಂಸ್ಥೆ. ಸೊ ರೀಸೆಂಟ್ ಆಗಿ ಈ ಒಂದು ಬಾಹ್ಯಾಕಾಶ ಸಂಸ್ಥೆ, ಖಾಸಗಿ ಸಂಸ್ಥೆ ಆಗಿರುವಂತಹ ಸ್ಕೈ ರೂಟ್ ಏರೋಸ್ಪೇಸ್ ತನ್ನ ವಿಕ್ರಮ್ 1 ಅನ್ನುವಂತಹ ಉಪಗ್ರಹ ಉಡಾವಣಾ ವಾಹಕದಿಂದ ಎರಡನೇ ಬಾರಿಗೆ ಮಾಡಿದಂತಹ ಪ್ರಯೋಗ ಏನಿರುತ್ತೆ ಅದು ಯಶಸ್ವಿ ಆಗಿರುತ್ತೆ. ಹಾಗೆ ಈ ಒಂದು ಪ್ರಯೋಗದಲ್ಲಿ ತನ್ನ ವಾಹಕದಿಂದ ಕಲಾಂ 250 ಅನ್ನುವಂತಹ ರಾಕೆಟ್ ಅನ್ನ ಉಡಾವಣೆ ಮಾಡುವಲ್ಲಿ ಈ ಒಂದು ಸ್ಕೈ ರೂಟ್ ಬಾಹ್ಯಾಕಾಶ ಸಂಸ್ಥೆ ಯಶಸ್ವಿ ಆಗಿರುತ್ತೆ. ಸೊ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಯಾವ ಉಪಗ್ರಹವನ್ನ ಉಡಾವಣೆ ಮಾಡಿದ್ರು ಮತ್ತು ಯಾವ ರಾಕೆಟ್ ಅನ್ನ ಇಲ್ಲಿ ಬಳಸ್ತಾ ಇದ್ದಾರೆ, ಈ ಒಂದು ಖಾಸಗಿ ಬಾಹ್ಯಾಕಾಶ ಸಂಸ್ಥೆ ಹೆಸರೇನು, ಎಲ್ಲಾ ಪಾಯಿಂಟ್ಗಳನ್ನ ತಾವು ನೆನಪಿನಲ್ಲಿ ಇಟ್ಕೋಬೇಕು. ಹಾಗೆ ರೀಸೆಂಟ್ ಆಗಿ ಇಸ್ರೋ ಇನ್ನೊಂದು ಕಾರಣಕ್ಕಾಗಿ ಸುದ್ದಿಯಲ್ಲಿದೆ. ನಮ್ಮ ದೇಶದ ಒಂದು ಬಾಹ್ಯಾಕಾಶ ಸಂಸ್ಥೆ, ಭಾರತದ ಬಾಹ್ಯಾಕಾಶ ಸಂಸ್ಥೆ ಇಸ್ರೋ ಕೂಡ ಸುದ್ದಿಯಲ್ಲಿದೆ. ಇಸ್ರೋ ರೀಸೆಂಟ್ ಆಗಿ ಬಾಹ್ಯಾಕಾಶದಲ್ಲಿ ಶೂನ್ಯ ತ್ಯಾಜ್ಯವನ್ನ ಸಾಧನೆ ಮಾಡಿದೆ. ಸೊ ಶೂನ್ಯ ತ್ಯಾಜ್ಯವನ್ನ ಸಾಧನೆ ಮಾಡಿದಂತಹ ಮೊದಲ ಒಂದು ರಾಷ್ಟ್ರ ಯಾವುದು ಅಂದ್ರೆ ಅದು ಭಾರತ ಆಗುತ್ತೆ. ಇಸ್ರೋ ಆ ಸಂಸ್ಥೆ ಆಗುತ್ತೆ. ಹಾಗೆ ಇಸ್ರೋದ ಒಂದು ಯೋಮಿತ್ರ ಅನ್ನುವಂತಹ ಉಮೆನಾಯ್ಡ್ ರೋಬೋಟ್ ಅನ್ನ ಕೂಡ ಅಭಿವೃದ್ಧಿಪಡಿಸಿರುತ್ತೆ, ಯೋಮಿತ್ರ. ಸೊ ಇದನ್ನ ಗಗನ್ಯಾನ್ ಯೋಜನೆಯ ಭಾಗವಾಗಿ ಡೆವಲಪ್ಮೆಂಟ್ ಮಾಡಿದೆ. ಯಾವುದು? ಯೋಮಿತ್ರ ಅನ್ನುವಂತಹ ಒಂದು ಉಮೆನಾಯ್ಡ್ ರೋಬೋಟ್ ಆಗುತ್ತೆ. ಹಾಗೆ ಇಸ್ರೋ ಇನ್ನೊಂದು ಕಾರಣಕ್ಕಾಗಿ ಸುದ್ದಿಯಲ್ಲಿದೆ, ಏನು ಅಂತಂದ್ರೆ ಚಂದ್ರಯಾನ 3ನ ಒಂದು ಲ್ಯಾಂಡರ್ ಯಾವುದು? ವಿಕ್ರಮ್. ಸೊ ಈ ಲ್ಯಾಂಡರ್ ಏನಿತ್ತು, ಒಂದು ಚಂದ್ರನ ಅಂಗಳದ ಮೇಲೆ ಇಳಿದಿತ್ತು. ಆ ಇಳಿದಂತಹ ಸ್ಥಳಕ್ಕೆ ಶಿವಶಕ್ತಿ ಅನ್ನುವಂತಹ ಒಂದು ಹೆಸರನ್ನ ಕೊಟ್ಟಿದ್ರು. ಸೊ ಶಿವಶಕ್ತಿ ಪಾಯಿಂಟ್ ಅಂತ ಇವಾಗ ಅದನ್ನ ಅಫಿಷಿಯಲ್ ಆಗಿ ರೆಕಗ್ನೈಸೇಷನ್ ಆಗಿರುತ್ತೆ ಜಾಗತಿಕವಾಗಿ. ಶಿವಶಕ್ತಿ ಅನ್ನೋದು ಸೊ ಚಂದ್ರಯಾನ 3ರ ಲ್ಯಾಂಡರ್ ವಿಕ್ರಮ್ ಇಳಿದಂತಹ ಸ್ಥಳ ಆಗುತ್ತೆ. ಶಿವಶಕ್ತಿ ಅನ್ನೋದು ಆ ಪಾಯಿಂಟ್ ನ ನೇಮ್ ಆಗುತ್ತೆ. ಇನ್ನು ಈ ಚಂದ್ರಯಾನ 3ರಲ್ಲಿ ಇದ್ದಂತಹ ರೋವರ್ ಯಾವುದು, ಆ ರೋವರ್ನ ಹೆಸರೇನು ಅಂತಂದ್ರೆ ಪ್ರಜ್ಞಾನ್ ಆಗುತ್ತೆ. ಪ್ರಜ್ಞಾನ್ ಅನ್ನೋದು ರೋವರ್ನ ಹೆಸರಾಗುತ್ತೆ. ಸೊ ಇದಿಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join 2 learn ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಜಾಯಿನ್ ಬಟನ್ ಇದೆ. ಸೊ ಜಾಯಿನ್ ಬಟನ್ ಮೂಲಕ ನೀವು ಪ್ರಚಲಿತ ಘಟನೆಗಳ ಚರ್ಚಾ ಮೇಳಕ್ಕೆ ಜಾಯಿನ್ ಆಗ್ಬೋದು. ಅಂದ್ರೆ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಒಂದು ಮ್ಯಾರಥಾನ್ ಕ್ಲಾಸ್ ಇರುತ್ತೆ. ಸೊ ಸಿಂಗಲ್ ಮ್ಯಾರಥಾನ್ ಕ್ಲಾಸ್ ಇರುತ್ತೆ, ಆ ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ಅದೇ ರೀತಿ KAS old question paper, mains question paper ನ ಡಿಸ್ಕಷನ್ ಕೂಡ ಇರುತ್ತೆ. ಸೊ ಅದಕ್ಕೂ ಕೂಡ ತಾವು ಜಾಯಿನ್ ಆಗಬಹುದು. ಸೊ KAS ನ ಒಂದು ಮೇನ್ಸ್ ಕೋರ್ಸ್, ಮೇನ್ಸ್ ನ ಒಂದು ಓಲ್ಡ್ ಕ್ವಶನ್ ಪೇಪರ್ ಡಿಸ್ಕಷನ್ಗೆ ತಾವು ಜಾಯಿನ್ ಆದ್ರೆ ಸೊ current affairs ನ ಡಿಸ್ಕಷನ್ ಅನ್ನ ಉಚಿತವಾಗಿ ತಾವು ಇಲ್ಲಿ ಪಡ್ಕೋಬಹುದು. ಯಾವುದೇ ರೀತಿ ಸಪರೇಟ್ ಆಗಿ ಫೀಸ್ ಪೇ ಮಾಡುವಂತಹ ಅವಶ್ಯಕತೆ ಇರೋದಿಲ್ಲ.
ಹಾಗೆ join 2 learn official app ನಲ್ಲಿ PDO course, ಅದೇ ರೀತಿ VAO course, ಹಾಗೆ KAS mains ನ ಕೋರ್ಸ್ ನಡೀತಾ ಇದೆ. ಸೊ ಅದನ್ನ ಕೂಡ ತಮಗೆ ಇಂಟ್ರೆಸ್ಟ್ ಇದ್ರೆ ತಾವು ಒಂದ್ಸಲ ಚೆಕ್ ಮಾಡಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.